ಪೂರ್ವಭಾವಿ ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ವರ್ಷ ನಾವು ಕನ್ನಡ ರಾಜ್ಯೋತ್ಸವವನ್ನು ಗುಂಡ್ಲುಪೇಟೆ ತಾಲೂಕಿನಲ್ಲಿ ವಿಜೃಂಭಣೆಯಿಂದ ನಡೆಸಬೇಕು ಅಂತ ಆಯೋಜನೆಯನ್ನು ಅಂದ್ಕೊಂಡಿದ್ದೀವಿ. ಈ ಒಂದು ಶುಭ ಸಮಾರಂಭಕ್ಕೆ ಎಲ್ಲರ ಸಹಕಾರ ಮತ್ತು ಎಲ್ಲರ ಸಹಾಯ, ಎಲ್ಲರೂ ಒಟ್ಟಾರೆಯಾಗಿ ವಿಶ್ವಾಸದಿಂದ ಈ ಒಂದು ಕನ್ನಡ ರಾಜ್ಯೋತ್ಸವ ಹಬ್ಬ ಏನಿದೆ ಅದನ್ನು ಆಚರಿಸೋಣ. ಸೊ ಆಚರಿಸೋಕ್ಕಿಂತ ಮುಂಚೆ ಹಲವಾರು ಸಂಘ ಸಂಸ್ಥೆಗಳು ಬಂದಿದ್ದಾರೆ, ಜನಪ್ರತಿನಿಧಿಗಳು ಬಂದಿದ್ದಾರೆ, ಅಧಿಕಾರಿ ವರ್ಗದವರು ಬಂದಿದ್ದಾರೆ. ತಮ್ಮ ಏನಾದರೂ ಸಲಹೆ, ಸೂಚನೆಗಳು, ಅಭಿಪ್ರಾಯಗಳನ್ನ ತಿಳಿಸಿದ್ರೆ ಆ ಸಲಹೆ, ಸೂಚನೆ, ಅಭಿಪ್ರಾಯಗಳನ್ನೆಲ್ಲ ನಾವು ಜೊತೆಗೂಡಿಸ್ಕೊಂಡು ಇನ್ನೂ ಅಚ್ಚುಕಟ್ಟಾಗಿ, ಇನ್ನೂ ವ್ಯವಸ್ಥಿತವಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ಬೋದು ಅಂತ ನಾವು ಭಾವಿಸಿದ್ದೀವಿ. ತಮ್ಮ ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನ ಒಬ್ಬೊಬ್ಬರಾಗಿ ಖಂಡಿತ ಈ ಸಭೆಗೆ ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಪತ್ರಿಕೆ ಮುಖಾಂತರ ಲೆಟರ್ ಕೊಡೋ ಮುಖಾಂತರ ಕರಿತಿದ್ರು. ಈಗ ಏನಾಗಿದೆ ಅಂದರೆ, ಒಂದು ಸುಮಾರು ಒಂದು 2 ತಿಂಗಳಿಂದ ಬರೀ ವಾಟ್ಸಪ್ ಗ್ರೂಪ್ನಲ್ಲಿ ಹಾಕ್ಬಿಡ್ತಾರೆ ಸರ್. ಕೆಲವ್ರು ನೋಡ್ತಾರೆ, ಕೆಲವ್ರು ನೋಡಲ್ಲ. ಇದು ಸಮಸ್ಯೆ ಇರ್ತಕ್ಕಂಥದ್ದು. ಕೆಲವ್ರು ಗೊತ್ತಾಗೋದಿಲ್ಲ, ಕೆಲವ್ರು ನಮಗೆ ಕರೆದಿಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಳ್ಳೋಂಥವ್ರು ಕೂಡ ಬೇಸರ ವ್ಯಕ್ತಪಡಿಸ್ತಾ ಇರುವಂಥ ವ್ಯಕ್ತಿಗಳು ಸುಮಾರು ಜನ ಇದ್ದಾರೆ. ಹಾಗಾಗಿ ದಯಮಾಡಿ ಯಾವುದೇ ಸಭೆ ಸಮಾರಂಭಗಳಾಗಲಿ, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಒಂದು ಮಾಡೋದಾಗಲಿ, ದಯಮಾಡಿ ಪತ್ರಿಕೆ ಮುಖಾಂತರ ಅವ್ರಿಗೆ ಲೆಟರ್ ಕೊಡೋ ಮುಖಾಂತರ ಅವ್ರಿಗೆ ಒಂದು, ಯಾಕಂದ್ರೆ ಕನ್ನಡ ಪರ ಸಂಘಟನೆಗಳ ಅವ್ರಿಗೊಂದು ಗೌರವಿಸೋದ ಕೆಲಸ ದಯಮಾಡಿ ಮಾಡಬೇಕು ಸರ್.
ಸರ್, ನಾನು ಬಿಲ್ ಕೊಡ್ತೀನಿ ಸರ್, ಅವ್ರು ಕಳಿಸ್ಕೊಳ್ಳಿ. ನಾನು ಬಿಲ್ ಕೊಡ್ತೀನಿ ನಿಮಗೆ, ಬಿಲ್ ಕಳ್ಕೊಬೇಡಿ. ಪತ್ರಿಕೆ ಕೊಟ್ಟೆ ಕರೀರಿ ಸರ್ ದಯವಿಟ್ಟು. ನಾನು ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ ಮೀಟಿಂಗಲ್ಲಿದ್ದೆ, ನಾನೇ ಫೋನ್ ಮಾಡ್ತೇನೆ ಸರ್ ನಿಮಗೆ.
ಇದು ಮೊದಲಿರ್ತಕ್ಕಂಥ ನಮ್ಮ ನಂಜುಂಡಯ್ಯ ಸಾಹೇಬರಿದ್ರು, ಆಗ ಆ ಕೆಲಸವನ್ನ ನಿರಂತರ ಮಾಡ್ಕೊಂಡು ಬರ್ತಾ ಇದ್ರು.
12:30 ಫೋನ್ ಮಾಡೋದು
ಆಮೇಲೆ ಅವರಿದ್ದಾಗಲೇ ನಾವು ಏನೋ ಹೇಳಿದ್ರು, ಇಡೀ ಗುಂಡ್ಲುಪೇಟೆ ತಾಲೂಕಿನಾದ್ಯಂತ ಕನ್ನಡಮಯವಾಗಿರ್ಬೇಕು ಅಂತ ಹೇಳಿದ್ರು. ಈಗ ಕನ್ನಡ ಕಡೆಗಣಿಸ್ತಾ ಇದ್ದಾರೆ. ಸುಮಾರು ಈಗ ಕೇರಳಿಗರು ಸುಮಾರು ಜನ ಬಂದು ಅಂಗಡಿ ಮುಂಗಟ್ಟುಗಳಲ್ಲಿ 90% ಭಾಗ ಆಂಗ್ಲ ಭಾಷೆಯಲ್ಲಿ ಹಾಕ್ತಕ್ಕಂತಹದ್ದು, ಆಮೇಲೆ ಮಲಯಾಳಿ ಭಾಷೆಗಳು ಹಾಕ್ತಕ್ಕಂಥದ್ದು. ಈಗ ನೀವು ಕೇರಳ ರೋಡ್ ಹೋದ್ರೆ, ಮಧ್ಯ ನೋಡಿ ಹೋದ್ರೆ ಸರ್, ಇದು ಕೇರಳನ ಇಲ್ಲ ನಮ್ಮ ಗಡಿ ಭಾಗ ಗುಂಡ್ಲುಪೇಟೆನ ನಮಗೆ ಸಂಶಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಮಾನ್ಯ ದಂಡಾಧಿಕಾರಿಗಳು ತಮ್ಮ ಹತ್ರ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತೆ ಪುರಸಭೆ ಮುಖ್ಯಾಧಿಕಾರಿಗಳದ್ದು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ದಯಮಾಡಿ ಫುಲ್ಲ ಕನ್ನಡವಾಗಿರಬೇಕು. ಸರ್ಕಾರದ ಆದೇಶದಂತೆ ಏನು 60 ಭಾಗ ಕನ್ನಡವಾಗಿರಬೇಕು. ಯಾಕೆ ಈ ಮಾತು ಇವತ್ತು ಹೇಳಂಗಿಲ್ಲ, ಕನ್ನಡ ರಾಜ್ಯೋತ್ಸವ ಪೂರ್ವ ಸಭೆ ಕರೆದಿದ್ರೆ, ಆದರೆ ಈ ಸಂದರ್ಭ ನಾನು ಹೇಳಬೇಕಾಗುತ್ತದೆ.
ಅದೇ ರೀತಿ ನಮ್ಮ ಬ್ರಹ್ಮಾನ್ ಮಾಸ್ಟರ್ ಹೇಳಿದಾಗೆ ನಮ್ಮ ಊಟಿ ಸರ್ಕಾರದ ಹಿಡಿದು ಸಸ್ತಾಪುರಿ ಇಲ್ಲ ಸುರಭಿ ಘಟನ್ವೇ ತೋರಣಗಳಿರಬೇಕು, ಸ್ವಚ್ಛತೆಗೆ ಮೊದಲಾದ್ಯತೆ ಕೊಡಬೇಕು. ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ 70ನೇ ಕನ್ನಡ ರಾಜ್ಯೋತ್ಸವ ವಿಜೃಂಭಣೆಯಿಂದ ಆಗಬೇಕು. ಮತ್ತು ಕನ್ನಡ ಪರ ಸಂಘಟನೆಗಳಲ್ಲಿ ಈಗ 3 ವರ್ಷ ನಡ್ಕೊಂಡು ಬರ್ತಾ ಇದ್ದೀವಿ. 2022ರಲ್ಲಿ ಸನ್ಮಾನ ಮಾಡೋದು ಮೊದಲನೇದಾಗಿ ನನಗೆ ಸನ್ಮಾನ ಮಾಡಿದ್ರು. 2023ರಲ್ಲಿ ಎಲ್ಲ ಸಂಘಟನೆಯ ಒಬ್ಬೊಬ್ಬರಿಗೆ ಅಧ್ಯಕ್ಷರಿಗೆ ಇಲ್ಲ ಅವರು ಯಾರು ಆಯ್ಕೆ ಮಾಡ್ತಾರೆ ಸಂಘಟನೆ ಅಧ್ಯಕ್ಷರು ಕೊಟ್ಟಿದ್ದು ಸೂಕ್ತವಾದ ವ್ಯಕ್ತಿಗೆ ಮಾನದಂಡ ಮುಖಾಂತರ ಅವರಿಗೆ ಒಂದು ಸನ್ಮಾನ ಗೌರವಿಸ್ಬೇಕು. ಯಾಕಂದರೆ ಒಂದು ಗೌರವಿಸ್ತೀರಂದ್ರೆ ಅವ್ರಿಗೊಂದು ಸನ್ಮಾನ ಪ್ರಶಸ್ತಿ ಕೊಡ್ತಿದ್ರೆ ಅದಕ್ಕೆ ಅರ್ಹ ವ್ಯಕ್ತಿ ಆಗಿರಬೇಕು, ಕೆಲಸವನ್ನು ಮಾಡ್ತಕ್ಕಂಥ ಸಂಘಟನೆ ಆಗಿರಬೇಕು, ಯಾರೇ ಆಗಿರಲಿ ಅಂಥವ್ರನ್ನ ಮಾನದಂಡ ಮುಖಾಂತರ ನೀವು ಒಂದು ಗೌರವಿಸಬೇಕು ಕನ್ನಡ ಪರ ಸಂಘಟನೆಗಳು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ವಿಜೃಂಭಣೆಯಿಂದ ಆಗಬೇಕು ಅಂತ ನಾನು ಅನಿಸಿಕೆ.
ಅವ್ರ ಹೆಸರು ಕೊಡ್ಬೇಕಲ್ಲ, ಕೊಡೋದಾದ್ರೆ ಕೊಟ್ಬಿಡಿ.
ಆಮೇಲೆ ಇನ್ನೊಂದು ಮಾನ್ಯ ಮುಖ್ಯಾಧಿಕಾರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈಗ 3ನೇ ವರ್ಷದಲ್ಲಿ ಈ ಕಸದ ಗಾಡಿ ಹೋಗ್ತಾ ಇದೆಯಲ್ಲ ವಾಹನ, ಅದರೆಲ್ಲ ಅಲೌನ್ಸ್ ಮಾಡಿಸಿದ್ದು ಪ್ರತಿ ಮನೆಯ ಮೇಲೆ ಕನ್ನಡ ಧ್ವಜ ಹಾರಾಡಬೇಕು ಅಂತ. ಅದು ಒಂದೇ ವರ್ಷಕ್ಕೆ ಸೀಮಿತ ಆಗೈತೆ, ಹಾಗಾಗಬಾರ್ದು.
ದಯಮಾಡಿ ಅದೊಂದು ಮಾಡಿ ಸರ್.
ಪ್ರತಿ ಮನೆ ಮೇಲೂ ಕನ್ನಡ ಧ್ವಜ ಹಾರಾಡಬೇಕು.
ಈ ಸರಿ ಮೇಡಮ್ ಅದೇ ಕೆಲಸ ಮಾಡೋದು.
ಮತ್ತೆ ಅಂಗಡಿ ಮುಂಗಟ್ಟುಗಳವರು ಅವರು ಕೂಡ ಸ್ವಯಂ ಪ್ರೇರಿತವಾಗಿ ಕನ್ನಡ ಧ್ವಜ ಹಾಕಬೇಕು ಅಂತ ಒಂದು ತಮ್ಮ ಕಡೆಯಿಂದ ಒಂದು ಆದೇಶ ಹೊರಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ಮನವಿ ಮಾಡ್ಕೊಳ್ತಾ ಮುಖಾಂತರ ಎರಡು ಮಾತನಾಡೋ ಅವಕಾಶ ತಮ್ಮೆಲ್ಲರಿಗೂ ವಂದಿಸ್ತಾ ಧನ್ಯವಾದ ತಿಳಿಸ್ತೇನೆ.
ಹಾಂ ಓಕೆ ಸರ್.
ಇಲ್ಲಿರ್ತಕ್ಕಂಥ ನಮ್ಮ ಸಲಹೆ ತಗೊಂಡು, ಯಾಕಂತಾರೆ ಹಿಂದೆ ಸಾಹೇಬರು ಕೂಡ ತಾವೆಲ್ಲ ಚೆನ್ನಾಗಿ ನಿಮ್ಗೆ ಅರಿವು ಇರ್ಬೇಕು. ನಮ್ಮ ಒಂದು ಕನ್ನಡಪರ ಸಂಘಟನೆಯವರ ಒಂದು ಏನಿದೆ ಒಂದು ಸಲಹೆ ತಗೋತಾರೆ ಹೊರತು ಅದನ್ನ ಇದುವರೆಗೂ ಕಾರ್ಯರೂಪ ತಂದಿದ್ದಾರೆ ಇವರು ಅಧಿಕಾರಿ ವರ್ಗ. ಹೇಳಿ, ಕಳೆದ ಸರಿ ಎಲ್ಲ ಕೇಳಿದ್ರೆ ಸ್ವಲ್ಪ ತೋರಣ ಕಟ್ಟಂತ ಕೆಲಸ ಮಾಡಿಯಪ್ಪ ಸರ್, ದಯವಿಟ್ಟು ಕನ್ನಡ ರಾಜ್ಯೋತ್ಸವವಾಗಿ ಅಂತ ಹೇಳಿದ್ರಿ. ಒಂದು ಇವರ ಸೌಜನ್ಯಕ್ಕೂ ಕೂಡ ಒಂದು ತೋರಣ ಕಟ್ಟಂತ ಕೆಲಸ ಮಾಡಲಿಲ್ಲ. ಈಗ ನಮ್ಮ ನಾಡ ಹಬ್ಬ ಒಂದು
ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವಿದ್ಯುತ್ ದೀಪಾಲಂಕಾರ ಆಗಬೇಕು. ಆಮೇಲೆ ಕನ್ನಡ ಬಂಟಿಂಗ್ಸ್ ಇದೆಯಲ್ಲ ಸರ್, ಕನ್ನಡ ಬಾವುಟಗಳು ಅವೆಲ್ಲ.
ನಮ್ಮ ರಾಜ್ಯದ ಗಡಿ ಭಾಗ ಇರೋದ್ರಿಂದ ನಾವು ಮಾಡೋ ಕಾರ್ಯಕ್ರಮ ಮಾದರಿಯಾಗಿರ್ಬೇಕು ರಾಜ್ಯಕ್ಕೆ. ನಮ್ಮ ಗಡಿಲಿ ಮಾಡೋದು ರಾಜ್ಯಕ್ಕೆ ಮಾದರಿಯಾಗಿರ್ಬೇಕು.
ಹೌದು,
ನಮ್ಮನ್ನ ಸಲಹೆ ಕೇಳಿದ್ರೆ ದಯವಿಟ್ಟು ಆ ಸಲಹೆನ ಅಲ್ಲಿಗೆ ಮೊಟಕುಗೊಳಿಸಾಗಿದ್ರೆ ನಮ್ಮ ಸಲಹೆ ಏನು ಕೇಳಕ್ ಹೋಗ್ಬೇಡಿ. ಹೇಳಿದ್ರೆ ನಮ್ಗೆ ಏನಾದ್ರು ಸಹಕಾರ ಕೊಟ್ಟು ನಮ್ಮ ಇದ್ರಲ್ಲ ಇಲ್ಲ ನಿಮ್ ಕೈಲಿ ಆಗಲ್ಲ ಅಂತಾರೆ ನೋಡಪ್ಪ, ಕನ್ನಡ ಪರ ಸಂಘಟನೆ ನೀವೇ ಸ್ವಲ್ಪ ವರಿ ಹಾಕೊಂಡು ಮಾಡೀನಿ, ನಾವು ರೆಡಿ ಇದೀವಿ. ದಯವಿಟ್ಟು ಆ ಒಂದು ಕೆಲಸದ ನಿಟ್ಟಿನಲ್ಲಿ ನೀವು ಕ್ರಮ ಕೈಗೊಳ್ಬೇಕು ಅಂತ ಕೇಳ್ಕೊತಾ ಇದೀವಿ ಸಾಹೇಬ್ರೆ.
ಮತ್ತೆ ಬೇರೆ ಸ್ಟಾಫ್ ಇದ್ದಾರೆ.
ಇದಕ್ಕೂ ಖಾಸಗಿ ಬಿಲ್ಡಿಂಗ್ಗಳಿರ್ತದೆ ಅವೆಲ್ಲ.
ಅವ್ರೊಬ್ಬರಿಗೆ ಕೊಡಿ ಸಾಕು.
ಹಾಂ
ಜೊತೆಲಿ ಬಂದಿರೋರು ಪಕ್ಕದಲ್ಲಿ ಬೇರೆ ಕಡೆ ಮಾಡ್ಕೊಡಿ, ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಡಿ.
ಹಾಂ, ಬೇರೆ ಕಡೆ ಇರ್ತಾರೆ.
ಯಾರು ನಿಮ್ಗೆ ಇಲ್ಲಿ ಸೆಲೆಕ್ಟ್ ಆಗಿರ್ತಾರೆ ಅವ್ರಿಗೆ ಮಾತ್ರ ವೇದಿಕೆ ಹತ್ರ ಬರಕ್ಕೆ ಹೇಳಿ. ನಿಮ್ ಜೊತೆಲಿ ಬಂದಿರೋರ್ಗೆ ಅವ್ರ ಪಕ್ಕದಲ್ಲಿ ಬೇರೆ ಕಡೆ ಮಾಡ್ಕೊಡಿ. ನಿನ್ನೆ ಹೋದ್ಸರಿ ಪುರಸಭೆಯವರು 10 ಸೀಟ್ಗೆ ಇಲ್ಲ ಚೇರು ಎಲ್ಲ
ಹಾಂ,
ಕಳೆದ ಸರಿ ಪಾಪ
ಎದ್ದು ಚೀಫ್ ಆಫೀಸರ್ಗಳೆಲ್ಲ ಹೋಗ್ಬಿಟ್ರು, ಹೊರಗಡೆ ಹೋಗ್ಬಿಟ್ರು.
ಚೀಫ್ ಆಫೀಸರ್ಗೆ ಇರಲಿಲ್ಲ.
ಚೀಫ್ ಆಫೀಸರ್ ಸ್ಟಾಫ್.
ನಾವೆದ್ದು ಇಲ್ಲಿ ಕನ್ನಡ ರಾಜ್ಯೋತ್ಸವ ಅತ್ಯಂತ ಅದ್ದೂರಿಯಾಗಿ ಎಲ್ಲರಿಗೂ ನಮ್ಮ ಕನ್ನಡೇತರು ಇರ್ತಾರಲ್ಲ ಅಂಥವ್ರಿಗೆಲ್ಲ ಒಂದು ಸವಾಲು ಹಾಕುವಂಥ ದಿನ, ಅವ್ರಿಗೆಲ್ಲ ನಮ್ಮ ನಾವು ಎಷ್ಟು ಮಟ್ಟಿಗೆ ಇದೀವಿ ಅಂತ ಅನ್ನೋದು ತೋರಿಸುವಂಥ ದಿನ. ಸೊ ಹಾಗಾಗಿ ದಯಮಾಡಿ ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ರಾಜ್ಯೋತ್ಸವಕ್ಕೆ ನೀವು 15 ದಿನ ಮುಂಚಿತವಾಗಿ ಕರಿಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ನಿಮ್ಮನ್ನು.
ಖಂಡಿತ ಸರ್,
ಹಾಂ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಯಾರು ಭಾಗವಹಿಸಲ್ಲ ಅವ್ರ ಬಗ್ಗೆ ಇವ್ರಿಗೆ ಹೇಳ್ಬಿಡಿ ಸಾಹೇಬ್ರಿಗೆ.
ಖಂಡಿತ ಸರ್.
ಏನಿದೆ ಎಲ್ಲ.
ಪುರಸಭಾ
ಚೀಟಿಲ್ದಂಗೆ ಹಂಗೆ ಆಗ್ಬಿಟ್ಟಿತ್ತು. ದಯಮಾಡಿ ಒಂದು ಸಂಘಟನೆದು ಅಧ್ಯಕ್ಷರು, ಕಾರ್ಯದರ್ಶಿ ಒಬ್ಬೊಬ್ಬರಿಗೆ ಅವಕಾಶ ಮಾಡ್ಕೊಡಿ.
ಕನ್ನಡ ಸಂಘಟನೆಯ ಸಂಘ
ವೇದಿಕೆನ ಗೊಂದಲ ಮಾಡಬೇಡಿ, ದಯವಿಟ್ಟು ಅದನ್ನ ಅವಕಾಶ ಮಾಡಿ.
ಒಂದು ಸಂಘದಲ್ಲಿ ಒಬ್ಬರನ್ನ.
ನಮ್ಮ ಕನ್ನಡಕ್ಕೆ ಏನು ಪ್ರಾಮುಖ್ಯತೆ ಕೊಡಬೇಕು ನಮ್ಮ ಭಾಷೆಗೆ, ಅದನ್ನ ಖಂಡಿತ ಕೊಡ್ಲಿಕ್ಕೆ ನಾವು ಅದಕ್ಕೆ ಮುಂದೆ ಇದ್ದೀವಿ, ಕೊಡ್ಲೇಬೇಕು. ಅದನ್ನ ಕೊಟ್ಟೆ ಕೊಡ್ತಾನೆ ಅಂತ ಅನ್ಕೊಂಡಿದ್ದೀನಿ ಖಂಡಿತ. ಅದ್ರ ಬಗ್ಗೆ ನಾವು ಮುನ್ನೆಚ್ಚರಿಕೆ ಕ್ರಮ ಮತ್ತೆ ನಮ್ಮ ಪುರಸಭಾ ಅಧಿಕಾರಿಗಳು ಸಹ ಅದಕ್ಕೆ ಅದನ್ನೇ ಹೇಳ್ತಾ ಇದ್ದಾರೆ, ಅದಕ್ಕೆ ಕ್ರಮ ವಹಿಸ್ತೀವಿ. ಈಗ ಅದಕ್ಕೊಂದು ಇದು ಮಾಡ್ತೀವಿ.
ಸರ್, ಈಗ ನೀವು ಹೇಳ್ತಿದ್ರಿ ಇದಕ್ಕೆ ಶ್ರೀಮಂತ ಆಗ್ಬಾರ್ದು.
ಹೌದು.
ನಾವು ಪೇಪರ್ಲಿ ಸುದ್ದಿ ಎಲ್ಲ ಮಾಡಿ 2-2 ವರ್ಷ 3-3 ವರ್ಷ ಆಗಿದೆ.
ಹ್ಮ್.
ಇನ್ನೂವರೆಗೆ ಏನು ಅಂತ
ಕುಡಿಯೋ ನೀರನ್ನ ಸ್ವಲ್ಪ ಶುದ್ಧವಾದ ಕುಡಿಯೋ ನೀರನ್ನ ದಯವಿಟ್ಟು ವ್ಯವಸ್ಥೆ ಮಾಡ್ಕೊಡಿ. ಯಾಕಂದ್ರೆ ಕಳೆದ ಸಾರಿ ಮಕ್ಕಳು ಪರದಾಟ ನಮ್ಮ ಕಣ್ಣಲ್ಲಿ ನೋಡೋಕ್ಕಾಗಲಿಲ್ಲ. ಅದನ್ನು ಮಾತ್ರ ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು ಮಾಡಿ. ಎರಡನೇ ವಿಚಾರ ಏನಪ್ಪ ಅಂತಂದ್ರೆ, ನಮ್ಮ ಎಲ್ಲ ಕನ್ನಡಪರ ಸಂಘಟನೆ ಸಹೋದರಗಳನ್ನ ಹೇಳ್ದಂಗೆ ಒಂದು ದಿನ ನಿಗದಿ ಮಾಡಿಬಿಟ್ಟು ಬೇಕಾದ್ರೆ ಈ ಒಂದು ಕನ್ನಡ ನಾಮಫಲಕದ ಬಗ್ಗೆ ಅರಿವು ಮೂಡಿಸೋ ಕೆಲಸನ ಮಾಡಿದ್ರೆ ಖಂಡಿತ ತಮ್ಮೊಟ್ಟಿಗೆ ನಮ್ಮ ಎಲ್ಲ ಕನ್ನಡಪರ ಸಂಘಟನೆ ಬಂದು ಸಹಕಾರ ಕೊಟ್ಟು ಅದರ ಅರಿವು ಮೂಡಿಸೋದಕ್ಕೆ ನಮ್ಮ ಕೈಲಾದಂಥ ಒಂದು ಸಹಕಾರನ ನಿರಂತರ ನಾವು ಕೊಡ್ಕೊ ಬರ್ತೀವಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಸಂಘ ಸಂಸ್ಥೆಯವ್ರಿಗೆ ಹಾಗೂ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ, ಇಲ್ಲಿ ಕುಂತಿರೋಂಥ ಗೌರವ ನಿಮಗೆ ನಮಸ್ಕಾರ. ಕನ್ನಡ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡಬೇಕು, ಮಾಡವ ನೀವೆಲ್ಲ ಸಹಕಾರ ಕೊಟ್ಟರೆ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗ ಮಾಲೀಕ್ ಇವರಂದ್ರಲ್ಲ, ನಮ್ಮ
ಮುನೀರು.
ಮುನೀರವ್ರು ಹೇಳಿದ್ರು, 3 ವರ್ಷದಿಂದ ನಾವು ಹೇಳ್ಕಡೆ ಬಂದಿದ್ದೀವಿ ಅಂತ. ಈಗ ನಾವು ಜಸ್ಟ್ ಇವಾಗ ಬಂದಿರೋದು, 3 ವರ್ಷದ ನನಗೆ ಗೊತ್ತಿಲ್ಲ. ಈಗ ಮುಂದೆ ಏನಾಗಬೇಕೋ ಖಂಡಿತ ನಾವು ಅದನ್ನು ಮಾಡಿಕೊಡ್ತೀವಿ ಅಂತ ನಾವು.
ಹೋಗಮ್ಮ ಕಿತ್ತಾಕೋ ಹೋರಾಡೋದು ಏನು ಕಿತ್ತಾಕ್ನಿಲ್ಲ, ಇನ್ನೂ ಜಾಸ್ತಿನೇ ಮಾಡ್ತಿರೋದು ಕಮ್ಮಿ ಮಾಡ್ತಾ ಇಲ್ಲ. ದಯವಿಟ್ಟು ನಿಮ್ಗೆ ಗಮನಕ್ಕೆ ತಂದು ಬಂದಿದ್ದೀವಿ. ಬೇಕಾದ್ರೆ ಪ್ರೂಫ್ ಕೊಡಿ ಅಂದ್ರೆ 3 ವರ್ಷದ ಪ್ರೂಫ್ ಕೊಡ್ತೀವಿ ನಾವು, ನಮ್ಮ ತಪ್ಪಾಯ್ತಾ. ಆ ಥರ ಬೇಡ, ಇಲ್ಲೇನು ವಾದ ವಿವಾದ ಮಾಡಕ್ಕೆ ಬಂದಿಲ್ಲ. ದಯವಿಟ್ಟು ನಾಳೆಯಿಂದ ನಾವು ಬರ್ತೀವಿ, ನೀವು ಬನ್ನಿ, ಒಂದು ರೌಂಡ್ ಹೋಗ್ಬಾ.
ಏನಾಗ.